ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಕೊನೆಗೂ ಹೋರಾಟದ ಹಾದಿ ತುಳಿಯೋದಾಗಿ ರಾಜ್ಯಾಧ್ಯಕ್ಷರು ಬೆಂಗಳೂರಿನಲ್ಲಿ ಹೇಳಿದ್ದಾರೆ. ಈ ಕುರಿತ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ಅಂದ್ರೆ ಬಿಜೆಪಿ ಸರ್ಕಾರದ ಕೊನೆಯ ಅವಧಿಯಲ್ಲಿ ಈ ವೇತನ ಆಯೋಗದ ಬಗ್ಗೆ ಚರ್ಚೆ ಬಂತು, ಅಲ್ಲಿಗೆ ಅವಧಿ ಮುಗಿದಿತ್ತು. ಹಾಗಾಗಿ ವೇತನ ಆಯೋಗವನ್ನು ಆದಷ್ಟು ಬೇಗ ಜಾರಿ ಮಾಡಬೇಕು ಅನ್ನುವಂತ ಒತ್ತಾಯನ ರಾಜ್ಯ ಸರ್ಕಾರಿ ನೌಕರರು ಸಂಘದ ಮೂಲಕ ಮಾಡ್ತಾನೆ ಬಂದಿದ್ರು. ಈ ಕಾರಣದಿಂದ ನಿವೃತ್ತ ಮುಖ್ಯ ಕಾರ್ಯದರ್ಶಿ ಸುಧಾಕರ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ರಚನೆ ಆಗಿದೆ. ಸಮಿತಿ ವರದಿಯನ್ನು ಕೊಟ್ಟಿದೆ. ವರದಿ ಸಿದ್ದರಾಮಯ್ಯ ಅವರ ಸರ್ಕಾರ ಬಂದ ನಂತರ ವರದಿಯನ್ನು ಕೊಟ್ಟಿದೆ. ಮತ್ತೆ ಬಹಳ ತ್ವರಿತವಾಗಿ ಈ ಸರ್ಕಾರಿ ನೌಕರರ ಸಂಘವೇ ಒಂದು ರೀತಿ ಖುಷಿ ಪಟ್ಟಿತ್ತು, ಬಹಳ ತ್ವರಿತವಾಗಿ ವರದಿಯನ್ನ ಸಿದ್ಧ ಮಾಡಿ ಸರ್ಕಾರಕ್ಕೆ ಸಲ್ಲಿಕೆ ಆಗಿದೆ ಅಂತ ಹೇಳಿ. ಹಾಗಾಗಿ ಆದಷ್ಟು ಬೇಗನೆ ಈ ವರದಿ ಅನುಷ್ಠಾನಕ್ಕೆ ಬರ್ಬೋದು ಅಂತಕ್ಕಂಥ ನಿರೀಕ್ಷೆ ರಾಜ್ಯ ಸರ್ಕಾರಿ ನೌಕರರದ್ದಾಗಿತ್ತು. ಆದ್ರೆ ಇದುವರೆಗೂ ಸಹ ರಾಜ್ಯ ಸರ್ಕಾರ ಏಳನೇ ವೇತನ ಆಯೋಗ ಆಯೋಗದ ವರದಿಯನ್ನು ಅನುಷ್ಠಾನ ಮಾಡಲಿಕ್ಕೆ ಮುಂದಾಗಿಲ್ಲ.
ಕೆಪಾಸಿಟಿ ಇದೆ ಸರ್.
ಈ ಹಿಂದೆ ಷಡಕ್ಷರಿ ಅವರು ಅಧ್ಯಕ್ಷರಾಗೋದಕ್ಕಿಂತ ಮುಂಚೆ ಹಲವು ಸಂದರ್ಭಗಳಲ್ಲಿ ರಾಜ್ಯ ಸರ್ಕಾರಿ ನೌಕರರು ವೇತನ ಆಯೋಗದ ಅನುಷ್ಠಾನಕ್ಕಾಗಿರ್ಬೋದು, ತುಟ್ಟಿ ಭತ್ಯೆ ಆಗಿರ್ಬೋದು, ಬೇರೆ ಬೇರೆ ಬೇಡಿಕೆಗಳ ಈಡೇರಿಕೆಗಾಗಿ ಹೋರಾಟವನ್ನ ಮಾಡ್ತಾ ಬಂದಿದ್ರು. ಆದ್ರೆ ಷಡಕ್ಷರಿ ಅವರು ಅಧ್ಯಕ್ಷರಾದ ನಂತರ ಇದುವರೆಗೂ ಬೀದಿಗಿಳಿದು ಹೋರಾಟ ಮಾಡಿದಂತ ಉದಾಹರಣೆ ಇಲ್ಲವೇ ಇಲ್ಲ. ಅವರ ಅಧ್ಯಕ್ಷರಾದಾಗಿಂದ ಇದುವರೆಗೂ ಸಹ ಯಾವುದೇ ಹೋರಾಟವನ್ನ ಘೋಷಣೆ ಮಾಡಿಲ್ಲ, ಮತ್ತೆ ಬೀದಿಗಿಳಿದು ಯಾವ್ದನ್ನ ಪ್ರತಿಭಟನೆಯನ್ನು ಸಹ ಮಾಡಿಲ್ಲ. ಆದ್ರೆ ಅವ್ರು ಪ್ರತಿ ಬಾರಿ ಹೇಳ್ತಾ ಇದ್ರು ಮಾತುಕತೆಯ ಮೂಲಕವೇ ಎಲ್ಲವೂ ಬಗೆಹರುತ್ತೆ ಅಂತಕ್ಕಂಥ ಸ್ಥಿತಿ ಇರ್ಬೇಕಾದ್ರೆ ಹೋರಾಟದ ಅಗತ್ಯ ಏನಿದೆ ಅಂತ ಹೇಳಿ. ಆದ್ರೆ ಈಗ ರಾಜ್ಯ ಸರ್ಕಾರಿ ನೌಕರರ ವೇತನ ಆಯೋಗ ಅನುಷ್ಠಾನ ಆಗದೆ ಇರೋದು ಅವರು ಸಹ ಹೋರಾಟಕ್ಕೆ ಇಳಿಯುವಂತ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಿದೆ. ಆ ಹಾಗಾಗಿ ಬಿಜೆಪಿ ಸರ್ಕಾರ ಇದ್ದಾಗಾಗ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗಾಗ್ಲಿ ಯಾವತ್ತೂ ಹೋರಾಟ ಮಾಡದ ಷಡಕ್ಷರಿ ಅವರು ಈಗ ಹೋರಾಟ ಮಾಡುವುದು ಅನಿವಾರ್ಯ ಅನ್ನುವಂತ ಮಾತನ್ನ ಆಡ್ತಾ ಇದ್ದಾರೆ. ಹೋರಾಟಕ್ಕೆ ಒಂದು ಸೂಚನೆಯನ್ನ, ಘೋಷಣೆಯನ್ನು ಸಹ ಮಾಡಿದ್ದಾರೆ. ಹಾಗಾಗಿ ಈಗ ಏನು ಈ ತಿಂಗಳಲ್ಲಿ ಅಹ್ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಸಹ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ, ತಾಲೂಕು ಅಧಿಕಾರಿ, ತಾಲೂಕು ತಹಸೀಲ್ದಾರರ ಮೂಲಕ ಈ ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಕ್ಕಂತ ಒಂದು ಕೆಲಸ ಆಗುತ್ತೆ. ಎಲ್ಲಾ ರಾಜ್ಯ ಸರ್ಕಾರಿ ನೌಕರರು ಸಹ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟವನ್ನು ಮಾಡ್ತಾರೆ. ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸ್ತಾರೆ. ಇದಾದ ನಂತರ ಆಗಸ್ಟ್ ಒಂದರಿಂದ ಆಗಸ್ಟ್ ಒಂದರಿಂದ ಬಹುಶಃ ಆ ಸುದೀರ್ಘವಾದಂತ ಒಂದು ಅನಿರ್ದಿಷ್ಟ ಹೋರಾಟವನ್ನು ಘೋಷಣೆ ಮಾಡಿದ್ದಾರೆ. ಆಗಸ್ಟ್ ಒಂದನೇ ತಾರೀಕಿಂದ ಈ ಹೋರಾಟ ಮಾಡೋದಾಗಿ ರಾಜ್ಯ ಸರ್ಕಾರಿ ನೌಕರರ ಸಂಘ ಹೇಳಿದೆ. ಅಷ್ಟರ ಒಳಗೆ ರಾಜ್ಯ ಸರ್ಕಾರದ ರೆಸ್ಪಾನ್ಸ್ ಏನ್ ಬರುತ್ತೆ? ಈ ಸರ್ಕಾರಿ ನೌಕರರ ಅನಿರ್ದಿಷ್ಟ ಹೋರಾಟ ಅಂತಂದ್ರೆ ಯಾವುದೇ ರಾಜ್ಯ ಸರ್ಕಾರ ಒಂದು ಕ್ಷಣ ಅಲ್ಲಾಡುತ್ತೆ. ಯಾಕಂದ್ರೆ ಇಡೀ ರಾಜ್ಯ ಆಡಳಿತಾಂಗ ನಡೀತಾ ಇರೋದೇ ರಾಜ್ಯ ಸರ್ಕಾರಿ ನೌಕರರ ಈ ಸರ್ಕಾರಿ ನೌಕರರ ಕಾರಣದಿಂದ. ಹಾಗಾಗಿ ಅವರು ಕರ್ತವ್ಯಕ್ಕೆ ಬರೋದಿಲ್ಲ, ಅನಿರ್ದಿಷ್ಟ ಹೋರಾಟಕ್ಕೆ ಇಳಿತಾರೆ ಅಂತಂದ್ರೆ ಅದು ಯಾವ ಸ್ವರೂಪವನ್ನು ಪಡಿಬಹುದು ಆಡಳಿತದಲ್ಲಿ ಅನ್ನೋದು ನಿರೀಕ್ಷೆ ಮಾಡೋಕ್ಕಾಗಲ್ಲ. ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರು ಹೋರಾಟಕ್ಕೆ ಬರೋದಕ್ಕಿಂತ ಮುಂಚೆಯೇ ರಾಜ್ಯ ಸರ್ಕಾರ ಸಂಘದ ಜೊತೆಗೆ ಮಾತುಕತೆಯನ್ನು ಮಾಡುತ್ತಾ ಅಥವಾ ಅವರ ಏನು ಏಳನೇ ವೇತನದ ಆಯೋಗದ ಅನುಷ್ಠಾನ ಏನಿದೆ, ಆ ಫಿಟ್ಮೆಂಟ್ ಮಾಡ್ಬೇಕಾದ ರಿಪೋರ್ಟ್ಗಳೇನಿದೆ ಅದಕ್ಕೆ ಒಂದು ಕಾಲಾವಕಾಶವನ್ನು ಪಡೆಯುತ್ತಾ ಏನು ಉತ್ತರ ಹೇಳುತ್ತೆ ಅಂತ ನೋಡ್ಬೇಕಾಗಿದೆ. ಆದ್ರೆ ಈಗ ರಾಜ್ಯ ಸರ್ಕಾರಿ ನೌಕರರು ಹೋರಾಟಕ್ಕೆ, ಮೊದಲ ಹಂತದ ಹೋರಾಟಕ್ಕೆ ಸಿದ್ಧರಾಗ್ತಿರೋದಂತೂ ಹೌದು ನಂದಿನಿ.
ಹಾಗೆಯೇ ವರ್ಷಗಳ ಹಿಂದೆ ಸುಧಾಕರ್ ರಾವ್ ನೇತೃತ್ವದಲ್ಲಿ ಏಳನೇ ವೇತನ ಆಯೋಗದ ಸಮಿತಿ ರಚಿಸಿತು, ವರದಿ ಸಲ್ಲಿಕೆಯಾಗಿತ್ತು. ಬೇಡಿಕೆಯನ್ನ ಜಾರಿಗೆ ತರೋದಾಗಿ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಭರವಸೆ ನೀಡಿದ್ರು. ಆದ್ರೂ ವರದಿ ಜಾರಿಗೆ ಬಂದಿಲ್ಲ. ಗ್ಯಾರಂಟಿ ಯೋಜನೆಗಳೇ ಸರ್ಕಾರಕ್ಕೆ ಮುಳುವಾಗಿದೆಯಾ ಹಾಗಾದ್ರೆ?
ಏನೋ ಒಂದು ರೀತಿಯಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕಾಗಿ ಸರ್ಕಾರ ಸಂಪನ್ಮೂಲ ಮೂಲಗಳನ್ನ ಕ್ರೋಢೀಕರಣ ಮಾಡ್ತಾ ಇದೆ. ಕ್ರೋಢೀಕರಣ ಮಾಡೋದು ಅನಿವಾರ್ಯ ಆಗಿದೆ. ಯಾಕಂದ್ರೆ ಚುನಾವಣೆಗಿಂತ ಮುಂಚೆ ಜನರಿಗೆ ಹೇಳಿತ್ತು, ಇಂಥ ಯೋಜನೆಗಳನ್ನ ಕೊಡ್ತೇವೆ, ಉಚಿತ ವಿದ್ಯುತ್ ಕೊಡ್ತೇವೆ, ಆಮೇಲೆ ಉಚಿತ ಮಹಿಳೆಯರಿಗೆ ಉಚಿತ ಬಸ್ ಬಸ್ ಪ್ರಯಾಣ ಕೊಡ್ತೇವೆ ಅಂತ ಹೇಳಿ, ಆಮೇಲೆ ಅಕ್ಕಿಯನ್ನು ಕೊಡ್ತೇವೆ ಅಂತ ಹೇಳಿ ಹೇಳಿತ್ತು, ಮತ್ತೆ ಯುವ ಜನರಿಗೆ ನಿರುದ್ಯೋಗ ಭತ್ಯವನ್ನು ಕೊಡ್ತೇವೆ ಅಂತ ಹೇಳಿತ್ತು. ಹೀಗೆ ಐದು ಗ್ಯಾರಂಟಿಗಳನ್ನ ಏನ್ ಕೊಟ್ಟಿತ್ತು, ಆ ಗ್ಯಾರಂಟಿಗಳಿಗಾಗಿ ಅನುಷ್ಠಾನ ಅನುದಾನವನ್ನ ಕ್ರೋಢೀಕರಣ ಮಾಡ್ಬೇಕಾಗಿದೆ. ಸರ್ಕಾರ ಕೊಟ್ಟ ಮಾತ್ರ ಉಳಿಸ್ತೀವಿ, ನುಡಿದಂತೆ ನಡೆಸ್ತಿದ್ವಿ ಅಂತ ಹೇಳಿದ್ಮೇಲೆ ಅವ್ರು ಏನ್ ಹೇಳಿದ್ರೆ ಆ ಮಾತನ್ನ ಅನುಷ್ಠಾನ ಮಾಡ್ಬೇಕಾಗತ್ತೆ. ಅದಕ್ಕೆ ಸಂಪನ್ಮೂಲ ಕ್ರೋಢೀಕರಣದ ಕ್ರೋಢೀಕರಣದ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಬೇರೆ ಬೇರೆ ಆಯಾಮಗಳಲ್ಲಿ ಸರ್ಕಾರ ಯೋಚನೆಯನ್ನ ಮಾಡ್ತಿರೋದು ಹೌದು. ಆದ್ರೆ ರಾಜ್ಯ ಸರ್ಕಾರಿಗೆ ಸರ್ಕಾರಿ ನೌಕರರಿಗೆ ಕೊಡಬೇಕಾದಂತ ವೇತನ ಏನಿದೆ, ಆ ವೇತನ ವೇತನವನ್ನ ಗ್ಯಾರಂಟಿಗಳ ಕಾರಣಕ್ಕಾಗಿ ನಾವು ಹಿಡಿದಿಟ್ಟುಕೊಂಡಿದ್ದೇವಾ, ಇದಕ್ಕೆ ಸರ್ಕಾರನ ಉತ್ತರ ಹೇಳ್ಬೇಕಾಗಿದೆ. ಯಾಕಂದ್ರೆ ಅಷ್ಟು ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಂದಾಗ ಬೇರೆ ಇನ್ನೇನು ಮಾಡ್ಬೇಕು ಅನ್ನೋದನ್ನ ಸರ್ಕಾರವೇ ಯೋಚನೆ ಮಾಡ್ಬೇಕು. ಆದ್ರೆ ಗ್ಯಾರಂಟಿಗೂ ಮತ್ತೆ ಈ ವೇತನ ಆಯೋಗ ಅನುಷ್ಠಾನ ವಿಳಂಬ ಆಗ್ತಾ ಇರೋದಕ್ಕೂ ಒಂದಕ್ಕೊಂದು ತಳುಕು ತಳುಕನ್ನ ಸರ್ಕಾರ ಹಾಕಿಲ್ಲ. ಸರ್ಕಾರ ಹೇಳಿಲ್ಲ ಗ್ಯಾರಂಟಿಗಳ ಕಾರಣಕ್ಕಾಗಿ ನಾವು ಇದನ್ನ ತಡೆ ಹಿಡಿತಾ ಇದ್ದೇವೆ ಅಂತೇಳಿ. ಆದ್ರೆ ವಿರೋಧ ಪಕ್ಷಗಳ ವಿಶ್ಲೇಷಣೆ ಆಗಿದೆ, ಆ ರಾಜ್ಯ ಸರ್ಕಾರಿ ನೌಕರರ ಅನುಮಾನವೂ ಸಹ ಇದೇ ಆಗಿದೆ. ಹಾಗಾಗಿ ರಾಜ್ಯ ಸರ್ಕಾರ ಈಗ ಏನು ಮಾಡ್ಬೇಕು, ಯಾವ ತಕ್ಷಣಕ್ಕೆ ಯಾವ ಕ್ರಮಗಳನ್ನ ತೆಗೆದುಕೊಳ್ಬೇಕು ಮತ್ತೆ ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗದ ಅನುಷ್ಠಾನಕ್ಕೆ ಅಗತ್ಯ ಇರತಕ್ಕಂತ ಹೇಗೆ ಕ್ರೋಢೀಕರಣ ಮಾಡ್ಬೇಕು ಅನ್ನೋದನ್ನ ಸರ್ಕಾರವೇ ಪ್ಲಾನ್ ಮಾಡಿ ಅನುಷ್ಠಾನ ಮಾಡ್ಬೇಕಾಗಿದೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.